ವೀಕ್ಷಕರೇ, ಇನ್ನು hubballi ಒಳಗ ನಾವು ಕೂಡ ಹಲವು bus ಸವಾರಿಗಳಲ್ಲಿ ಕೇಳಿದಾಗ ಎಲ್ಲ ಹತ್ರ ಬಂದಿದ್ದು ಒಂದು, siddaramai ಸರ್ಕಾರ ಫ್ರೀ ಯಾಕೆ ಕೊಡ್ಬೇಕಾಗಿತ್ತು, ತಾವು ಹೆಣ್ಣು ಮಕ್ಕಳಿಗೆ ಫ್ರೀ ಕೊಡದಲ್ದೆ ಈಗ ಬಸ್ಸಿನ ದರ ಜಾಸ್ತಿ ಮಾಡಿ ನಮ್ಮೆಲ್ಲರ ಮೇಲೆ ಬರೆಗಾಗ್ತಾ ಇದೆ. ಕೇವಲ ಬರೀ ಬಸ್ಸಿಂದಷ್ಟೇ ಅಲ್ಲ, ತರಕಾರಿ ತಗೊಂಡ್ರೆ ಜಾಸ್ತಿ, ದವಸ ಧಾನ್ಯಗಳ ತಗೊಂಡ್ರೆ ಜಾಸ್ತಿ, ಹಾಲು ತಗೊಂಡ್ರೆ ಜಾಸ್ತಿ, ಎಲ್ಲದರ ಮೇಲೆ ಕೂಡ ಬೆಲೆ
ಇದೆ.
bus ಎಲ್ಲ ಜಾಸ್ತಿ ಮಾಡಿದ್ದಾರೆ.
ಕಾರಣ ಏನು ಗೊತ್ತಾ?
ಮತ್ತೆ ಈ ಬಾರಿ ಮತ್ತೆ ಜಾಸ್ತಿ ಮಾಡಿದ್ದಾರೆ.
ತಮ್ಮ ಅಧಿಕಾರ ತೆವಲಿಗೋಸ್ಕರ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಪ್ರತಿಯೊಂದು ಬೆಲೆಯಲ್ಲಿ ಜಾಸ್ತಿ ಮಾಡ್ಕೊಂಡು ತಾವು ಭ್ರಷ್ಟರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಇದಕ್ಕೆ ಗ್ರಾಹಕರು ಹೋಗ್ತಾ ಇದ್ದಾರೆ, ಕೇಳೋಣ. ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಆದರೆ ನಮ್ಮಂತಹ ಜನಸಾಮಾನ್ಯರಿಗೆ ಏನು ಮಾಡ್ತಾ ಇದ್ದಾರೆ ಅನ್ನುವ ಒಂದು ಪ್ರಶ್ನೆಯನ್ನ ಅಲ್ಲಿ ಜನಸಾಮಾನ್ಯರು ಎತ್ತಾ ಇದ್ದಾರೆ ನೋಡಿ.
ಇಲ್ಲ, ಇದು ಸರ್ಕಾರ ಪದೇ ಪದೇ ಜನಪ್ರತಿನಿಧಿಗಳು ಬಡವನ ಆಗ್ತಾ ಇದೆ, ಹೋರಾಟ ಮಾಡ್ತಾ ಇದ್ದಾರೆ.
ಸೊ ಸರ್ಕಾರ ಬಂದಿರೋದು ನಮ್ಮಂತಹ ಒಂದು ಬಡಬಗ್ಗರಿಗಾಗಿರ್ಬೋದು, ಜೊತೆಗೆ ರೈತರಿಗೆ ಸಹಾಯ ಆಗಲಿ ಅಂತೇಳಿ ಸರ್ಕಾರಕ್ಕೆ ನಾವು ಒಂದು ಬೆಲೆ ಕೊಟ್ಟಿದ್ವಿ.
ಇವ್ರು ಪೂರಾ ಅವರು ಕೂಡ ಬೇರೆ ಬಿಜೆಪಿ ಬಳಸಲ್ಲ, ಆ ರೀತಿ ಬಳಸೋದು ಅದಕ್ಕೆ ಪ್ರಾರಂಭ ಮಾಡಿದ್ರೆ ಇದು ತೀರಾ ವ್ಯತಿರೇಕ ಆಗ್ತದೆ ಸರ್ಕಾರ.
ಆದ್ರೆ ಆ ಸರ್ಕಾರ ಮಾಡ್ತಾ ಇರೋದು ಏನಂದ್ರೆ ಬರೀ ನಮ್ಮ ಮೇಲಿನ ಬರೆ ಹೇಳ್ತಾ ಇದೆ. ಆ ಬರೆ ಎಳೆದು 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 ನಮ್ಮ ಮೇಲೆ ಹಾಕಿ ತಾವು ಮಾತ್ರ ಆರಾಮಾಗಿ ಕೂತ್ಕೊಂಡಿದ್ದಾರೆ ಅನ್ನುವ ಒಂದು ಈ ಒಬ್ಬ ರೈತನ ಅಳಲು ನಮಗೂ ಕೂಡ ತುಂಬ ನೋವುಂಟು ಮಾಡಿದೆ.
ಆಮೇಲೆ ಈಗ ಇಷ್ಟು ಮೂರನೇ ಸಲ ಇದು ಬರ್ತಾ ಇರೋದು. ಆಮೇಲೆ ಈ ಬೇರೆ ಬೇರೆ ಫ್ರೀ ಫ್ರೀ ಅನ್ನೋದು, ಆಮೇಲೆ ಗ್ರಾಹಕರ ಮೇಲೆ ಈ ಕಡೆ ಬರೀ ಹೇಳೋದು, ಇಲ್ಲಿ ಫ್ರೀ ಕೊಡೋದು, ಈ ಕಡೆ ಗ್ರಾಹಕರಿಗೆ ಜಾಸ್ತಿ, ಹೆಣ್ಮಕ್ಳಿಗೆ ಜಾಸ್ತಿ ಮಾಡೋದು.
ನೋಡಿ ಹೇಗಿದೆ ಈ ಒಂದು ಪರಿಸ್ಥಿತಿ.
ಇದೇ ರೀತಿ ಮಾಡೋದ್ರಿಂದ ಜನರಿಗೆ ಸಿಕ್ಕಾಪಟ್ಟೆ ಈ ಸರ್ಕಾರಕ್ಕೆ ನಾಚಿಕೆತನ ಈ ರೀತಿ ರೇಟ್ ಏರಿಸೋದ್ರಿಂದ. ಆಮೇಲೆ ಮನುಷ್ಯನ ಉತ್ಪನ್ನ ಅವನ ಆದಾಯ ಗೊತ್ತಿಲ್ಲದೇ ಇವ್ರು ಏರ್ತಾ ಇರ್ತಾರೆ. ಅವನ ಕೂಲಿ ಗೀಲಿ ಅವನ ಜೀವನ ಶೈಲಿ ಏನೂ ಗೊತ್ತಿಲ್ಲದೆ ಇವ್ರು ಏರ್ತಾ ಇರ್ತಾರೆ. ಇದು ಇಷ್ಟೇ ನಾ ಹೇಳೋದು.
ಇದು ಅಷ್ಟೇ ಅಲ್ಲದೆ ಮತ್ತೆ ಮಕ್ಕಳದೇನೋ ಪಾಸ್ಗಳು ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಅದು ಕೂಡ ಅವ್ರಿಗೆ ನಾಚಿಲ್ಲ. ಇಂಥದ್ದು ಮಾಡ್ಲಿಕ್ಕೆ ಇಂಥದ್ದೇ ಮಾಡ್ತಾರೆ, ಅದನ್ನ ಅದು ಮಾಡ್ಲಿಕ್ಕೆ ನಾಚಿಲ್ಲ ಸರ್ಕಾರ. ಯಾಕಂದ್ರೆ ಅವ್ರಿಗೆ ಏರ್ಸಿ ಏರ್ಸಿ ರೂಢಿ ಆಗಿಬಿಟ್ಟಿದೆ. ಅಂದ್ರೆ ಅವ್ರಿಗೆ ಯಾರು ಕೇಳೋಲ್ಲ. ನಾವೇನು 131 ಹೇಳ್ತಾ ಹೋಗ್ತಂದ್ರೆ ಇದೇ ರೀತಿ ಪಬ್ಲಿಕ್ ಮಾಡ್ಕೊಂತ ಹೊಂಟ್ರೆ ಅವ್ರು ಯಾರು ಎದುರುದಿಲ್ಲ. ಈಗ ಯಾಕಂದ್ರೆ ವಿರೋಧ ಪಕ್ಷದ ಕೂಗಿ ಕೇಳೋದಿಲ್ಲ ಅವರು. ಆ ರೀತಿನೇ ಇವ್ರು ಯಾರು ಕೇಳೋದಿಲ್ಲ ಅಂತಾನೆ ಈ ಸರ್ಕಾರದ ದುಪ್ಪಟ್ಟತನ ಮಾಡ್ತಾ ಇದೆ.
ನಿಮ್ ಪ್ರಕಾರ ಇದನ್ನ ಜಾಸ್ತಿ ಮಾಡ್ಲಾರ್ದಂಗ್ ಮಾಡ್ಬೇಕಾಯ್ತು, ಏನ್ ಮಾಡ್ಬೇಕು?
ಏನ ಘೋಷಣೆನೂ ಮಾಡಬಾರ್ದಿತ್ತು. ಪ್ರಥಮವಾಗಿ ಸಿಕ್ಕಾಪಟ್ಟೆ ಘೋಷಣೆ ಮಾಡಬಾರ್ದಾಗಿತ್ತು. ಘೋಷಣೆ ಮಾಡಿದ್ರು ಪರಿಣಾಮನೇ ಇಲ್ಲಿ ಏರ್ತಾ ಇದೆ. ಆಹಾರ ಧಾನ್ಯಗಳು ಸಿಕ್ಕಾಪಟ್ಟೆ ಏರಿಸ್ತಾ ಇದೆ. ಆಹಾರ ಧಾನ್ಯಗಳು ಒಂದು ಭಾಗ ಆಹಾರ ಧಾನ್ಯಗಳು ಸಿಕ್ಕಾಪಟ್ಟೆ ಇದೆಯಲ್ಲ, ಅದು ಇವ್ರು ಮಾಡೋದಲ್ಲ, ಬೇರೆ ಬೇರೆ ಮಾಡೋದಲ್ಲ.
ಇದು ಈ ಗ್ರಾಹಕರ ಒಂದು ಅನಿಸಿಕೆ. ಯಾಕಂದ್ರೆ ಸರ್ಕಾರ ಬರ್ರೆ ಕೇವಲ ರೇಟ್ ಜಾಸ್ತಿ ಮಾಡದ ಹೋಗೋದಾಯ್ತು, ಬಟ್ ಸರ್ಕಾರ ಅಭಿವೃದ್ಧಿಯನ್ನು ಮಾಡ್ತಾ ಇಲ್ಲ ಅನ್ನೋದೊಂದು ಗ್ರಾಹಕರ ಅಳಿವು.